ಸಚಿವರಾದಂಥ ಡಿ ಸುಧಾಕರ್ ಅವರು ತಮ್ಮೊಂದಿಗೆ ಮಾತನಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತೀನಿ. ಈಗಾಗಲೇ ವೇದಿಕೆಗೆ ಕರ್ನಾಟಕ ಗಣಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಅಥಣಿಯ ಶಾಸಕರು, ನಮ್ಮ ನಿಮ್ಮೆಲ್ಲರ ಮುಖಂಡರು ಆದಂಥ ಮತ್ತು ಇಡೀ ನಾಡನ್ನು ಸುತ್ತಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡತಕ್ಕಂಥ ಆತ್ಮೀಯರಾದಂಥ ಲಕ್ಷ್ಮಣ್ ಸವದಿ ಅಣ್ಣ ಅವರು ವಿಚಾರಗಳನ್ನ ತಮ್ಮ ಮುಂದಿಡಬೇಕಂತ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊತೀನಿ.
ಮಾತಾ ಕಿ.
ನೀವೆಲ್ಲರೂ ಕೈ ಎತ್ತಿಡ್ರಿ, ಮೀಡಿಯಾದವರು ಸ್ವಲ್ಪ ಅದನ್ನ ಫೋಟೋ ತಗೊಂಡು ಮೋದಿ ಸಾಹೇಬ್ರಿಗೆ ಕಳ್ಸೋರ್ದ. ಸೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಮತಯಾಚನೆಯನ್ನ ಮಾಡಲಿಕ್ಕೆ ಬಂದಿರ್ತ.